ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಿಮ್ಮನ್ನ ನಮ್ಮ ಕಿಚನಿಗೆ ಕರ್ಕೊಂಡು ಹೊಂಟಿಲ್ರಿ, ಹುಬ್ಳಿಯೊಳಗಿರುವಂತ ಒಂದು mangalya shopping mallಗೆ ಕರ್ಕೊಂಡು ಹೊಂಟೇನ್ರಿ. ಬಹಳನ ಮಸ್ತ್ ಐತ್ರಿ ಇದು ಶಾಪಿಂಗ್ ಮಾಲ್. ಇಲ್ಲೇ ಆ, ಇದು ಸ್ಟಾರ್ಟ್ ಆಗಿ ಒಂದ್ ಮೂರ್ ತಿಂಗಳಷ್ಟ ಆತ್ರಿ, ಭಾಳ ದಿವಸ ಆಗಿಲ್ರಿ. ಅಂದ್ರೆ ದೀಪಾವಳಿ ಮುಂದ ಸ್ಟಾರ್ಟ್ ಆಗೈತ್ರಿ ಇದು. ಇದು ಕಾಂತಾರ ಫಿಲ್ಮ್ ಹೀರೋಯಿನ್ ಅದಾರಲ್ಲ ರುಕ್ಮಿಣಿ ಅಂತೇಳಿ, ಅವ್ರು ಇದ್ರದ್ದು ಇನಾಗ್ರೇಷನ್ ಬಂದಿದ್ರು. ಆ, ಭಾಳ ಅಂದ್ರ ಭಾಳ ಚಲೋ ಐತ್ರಿ ಶಾಪಿಂಗ್. ನಾನು ಕೂಡ ಇಲ್ಲಿ ಶಾಪಿಂಗ್ ಇದು ಫಸ್ಟ್ ಟೈಮ್ ನಾ ವಿಸಿಟ್ ಮಾಡಿದೆ. ಇಷ್ಟು ದೊಡ್ಡ ಶಾಪಿಂಗ್ ಐತ್ರಿ, ಕೆಳಗಡೆ ಮೇಲ್ಗಡೆ ಕೂಡ ಐತಿ. ಮತ್ತೆ ಸಾಕಷ್ಟು ವೆರೈಟಿ ನಿಮಗ ಸೀರೆಗಳು, ಡ್ರೆಸ್ ಮಟೀರಿಯಲ್ಗಳು, ರೆಡಿ ಡ್ರೆಸ್ಸು, ಕುರ್ತೀಸು, ಪ್ಯಾಂಟ್ಸು, ಲೆಗ್ಗಿನ್ಸು ಬಹಳನ ರೀಸನೇಬಲ್ ರೇಟ್ ಒಳಗ್ ಕೂಡ ಅದಾವ್ರಿ. ಇವ ಮತ್ತೆ ಕೆಲವೊಂದು ಸ್ಯಾರೀಸ್ ಅಂತೂ buy one get one sarees ಕೂಡ ಅದಾವು. ಮತ್ತೆ ಕೆಲವೊಂದು ಫ್ಯಾನ್ಸಿ ಸ್ಯಾರೀಸ್ ಕೂಡ ಅದೇ ರೀತಿ ಅದಾವು. ನಾನ್ ನಿಮಗ ಪ್ರತಿಯೊಂದನ್ನು ನಾನ್ ನಿಮಗ್ ತೋರ್ಸ್ಕೊಂತ ಹೋದೆ ಅಂದ್ರೆ ವಿಡಿಯೋ ಬಹಳ ಲಾಂಗ್ ಆಗತ್ತೆ ಅಂತೇಳಿ ನಾನ್ ನಿಮಗ ಜಸ್ಟ್ ಈ ರೀತಿ ನಿಮಗ ಶಾಪ್ ತೋರ್ಸಿನಿ. ನೀವು ಒಂದ್ಸಲ ಶಾಪ್ ವಿಸಿಟ್ ಮಾಡಿದ್ರಿ ಅಂದ್ರೆ ನಿಮಗನ ಗೊತ್ತಾಗ್ತೈತಿ ಈ ಒಂದು ಶಾಪ್ ಒಳಗ ಎಷ್ಟು ರೀಸನೇಬಲ್ ಪ್ರೈಸ್ ಒಳಗ ನಮಗ ಮಟೀರಿಯಲ್ಸ್ ಸಿಗ್ತಾವು. ಡ್ರೆಸ್ ಮಟೀರಿಯಲ್ಸ್ ಆತು, ಸ್ಯಾರೀಸ್ ಆತು, ಸೆಮಿ ಮೈಸೂರ್ ಸಿಲ್ಕ್ ಸ್ಯಾರೀಸ್ ಅದಾವು, ಪ್ಯೂರ್ ಸಿಲ್ಕ್ಸ್ ಅದಾವು, ಮತ್ತ ಜಾರ್ಜೆಟ್ಟು, ಶಿಫಾನ್, ಸಾಕಷ್ಟು ವೆರೈಟಿ ಹ್ಯಾಂಡ್ಲೂಮ್ ಸ್ಯಾರೀಸ್ ಕೂಡ ಅದಾವು. ಸಾಕಷ್ಟು ವೆರೈಟಿ ಒಳಗ ಸೀರೆಗಳದಾವು. ಈ ಸ್ಯಾರಿನ ನಾ ತಗೊಂಡೆ ನೋಡ್ರಿ, ಇದು ಶಿಫಾನ್ ಸ್ಯಾರಿ. ಬಹಳನ ನಂಗ ಇಷ್ಟ ಆಯ್ತು ಇದು ಸ್ಯಾರಿ. ಇದಕ್ಕ ಬರೀ eight hundred rupees. Full grand ಐತ್ರಿ ಇದು ನೋಡೋದಕ್ಕ. ಕಲರ್ ಅಂತೂ ಮಸ್ತ್ ಐತಿ. ನಿಮ್ಗ ವಿಡಿಯೋದೊಳಗ ಇನ್ನೂ ಅಷ್ಟು ಗ್ರ್ಯಾಂಡ್ ಅನ್ಸಿಲ್ಲ ಇದು ಕಲರ್. ಆಕ್ಚುಲಿ ನೋಡೋದಕ್ಕಂತೂ ಬಹಳನ ಚಂದ ಐತ್ರಿ. ಮತ್ತ ಸಾಕಷ್ಟು ವೆರೈಟಿ ಬ್ಲೌಸಸ್ ಕೂಡ ಇಲ್ಲಿದಾವು, ರೆಡಿ ಬ್ಲೌಸ್ ಕೂಡ ಇಲ್ಲಿದಾವು. ನಿಮ್ಗೊಂದು ಫೈವ್ ಹಂಡ್ರೆಡ್ ಲಿಂತ್ರ ಒಂದು ತೌಸಂಡ್ ಟೂ ಹಂಡ್ರೆಡ್ ವರೆಗೂ ನಿಮ್ಗ ಈ ತರ ರೆಡಿ ಬ್ಲೌಸಸ್ಗಳು ನಿಮ್ಗ ಸಿಗ್ತಾವು. ಆ, ಆಮೇಲೆ ಇದು ಬ್ಲೌಸಸ್ ಮೇಲೆ ಡಿಸೈನ್ ವರ್ಕ್ ಮಾಡಿದ್ದು ಅದಾವು, ಮತ್ತ ಎಂಬ್ರಾಯ್ಡ್ರಿ ಮಾಡಿದ್ದು ಅದಾವು, ಮತ್ತ ಆರಿ ವರ್ಕ್ ಹಾಕಿದ್ದು ಕೂಡ ಅದಾವು. ನಿಮ್ಗ ಯಾವ ಟೈಪ್ ಬೇಕೋ ಆ ಟೈಪ್ ರೆಡಿ ಬ್ಲೌಸಸ್ ಕೂಡ ಅದಾವು. ನನಗಂತೂ ಇಲ್ಲೇ ಇರುವಂತ ಆ, ಪ್ರತಿಯೊಂದು ಡ್ರೆಸ್ಸು ಅಥವಾ ಸ್ಯಾರೀಸು ಅಥವಾ ಬ್ಲೌಸ್ ಪ್ರತಿಯೊಂದು ನನಗೆ ಭಾಳನ ರೀಸನೇಬಲ್ ರೀಸನೇಬಲ್ ಅಂತ ಅನಿಸ್ತು. ನೀವು ಭೇಟಿ ಕೊಟ್ಟು ನೋಡಿದ್ರಿ ಅಂದ್ರೆ ನಿಮ್ಗೆ ಇದು ಅರ್ಥ ಆಗುತ್ತೆ. ಶಾಪ್ ನಾನು ಬೆಳಗ್ಗೆ ಆಕ್ಚುಲಿ ಹನ್ನೊಂದು ಗಂಟೆಗೆ ಹೋಗಿದ್ವಿ. ಇನ್ನೊಂದ್ ಸ್ವಲ್ಪ ಲೇಟಾಗಿ ಹೋದ್ರಿ ಅಂದ್ರೆ ಭಾಳ ಅಂದ್ರೆ ಭಾಳ ಕ್ರೌಡ್ ಇರ್ತೈತಿ ಅಂತ ಇಲ್ಲೆಲ್ಲಾರು ಹೇಳಕತ್ತಿದ್ರು. ನೋಡ್ರಿ, ಇದು ಟಾಪ್ ಅಂತ ಎಷ್ಟು ಮಸ್ತ್ ಐತಿ. Just five hundred rupees. Quality ಅಂತೂ ಸೂಪರ್ ಆಗೈತಿ. ಮತ್ತೆ ಲೆಗ್ಗಿನ್ಸ್ ಕೂಡ ಈ ತರ ಇತ್ತು. ಆಮೇಲೆ ಇದು ನೋಡ್ರಿ, ಸ್ಟ್ರೇಟ್ ಪ್ಯಾಂಟ್ ರೀ ಇದು. ಇದು ಜಸ್ಟ್ ನನಗೆ ಒನ್ ಸಿಕ್ಸ್ಟಿ ಸಿಕ್ಸ್ ರುಪೀಸಿಗೆ ಸಿಕ್ಕೈತಿ ನೋಡ್ರಿ. ಬಹಳ ಮಸ್ತ್ ಐತ್ರಿ, ಕ್ವಾಲಿಟಿ ಅಂತೂ ಭಾಳನ ಚಲೋ ಐತಿ. ಮತ್ತ ಸಾಕಷ್ಟು ಸ್ಕಾರ್ಫ್ಗಳು ಅದಾವು, ಲೇಡೀಸ್ ಅಂತೂ ಸಾಕಷ್ಟು ವೆರೈಟಿ ಅದಾವು. ಮತ್ತೆ ನೆಕ್ಸ್ಟ್ ಮೇಲ್ಗಡೆ ಕರ್ಕೊಂಡು ಹೋಗ್ತೀನಿ ನೋಡ್ರಿ ನಿಮ್ಗೆ. ಕೆಳಗಡೆ ಎಲ್ಲ ಫುಲ್ ಲೇಡೀಸ್, ಮೇಲ್ಗಡೆ ಎಲ್ಲ ನಿಮ್ಗೆ ಜೆಂಟ್ಸ್ ಬಟ್ಟೆಗಳು ಸಿಗ್ತಾವು. ಆ, ಇಲ್ಲೂ ಕೂಡ ರೆಡಿಮೇಡ್ ಅದಾವು, ಮತ್ತ ನಿಮ್ದು ಮೆಟೀರಿಯಲ್ಸ್ ಕೂಡ ಸಿಗ್ತಾವು, ಮತ್ತೆ ಕಿಡ್ಸ್ ಕೂಡ ಸಿಗುತ್ತೆ. ಕಿಡ್ಸ್ ಸಣ್ಣ ಮಕ್ಕಳದು, ಸಣ್ಣ ಹುಡುಗರ್ದು ಹುಡುಗಿಯರ್ದು ಎಲ್ಲಾ ತರದ ಬಟ್ಟೆಗಳನ್ನು ಇಲ್ಲೇ ಅರೇಂಜ್ ಮಾಡಿ ಇಟ್ಕೊಂಡಾರ. ಇಲ್ಲೇ ಆ, ಕೆಲವೊಂದು ಶರ್ಟ್ಸ್ ಅಂತೂ ಬಹಳನೇ ರೀಸನೇಬಲ್ ಅನಿಸ್ತು. ಮತ್ತೆ ಬ್ರಾಂಡೆಡ್ ಕೂಡ ಅದಾವು. ಇದು ನೋಡ್ರಿ, ಈ ಶರ್ಟ್ಸ್ ನನ್ನ ಮಗ ನೋಡತ್ತನಲ್ಲ, ಇದು ಹನ್ನೊಂದು ನೂರು ರೂಪಾಯಿಕ ಮೂರ್ ಶರ್ಟ್ಸ್ ಬ್ರಾಂಡೆಡ್, ಒಳ್ಳೆ ಕ್ವಾಲಿಟಿ ಅಂತ ಅನಿಸ್ತು. ನೋಡೋದಕ್ಕಂತೂ ಬಹಳನ ಚಲೋ ಅನಿಸ್ತು. ನಮ್ಮ ಮಗ ಒಂದ್ ಮೂರ್ ಶರ್ಟ್ ತಗೊಂಡ, ಮತ್ತೆ ನಮ್ಮ ಮನೆಯವ್ರು ಒಂದಿಷ್ಟು ಟೀ ಶರ್ಟ್ಸ್ ಕೂಡ ತಗೊಂಡ್ರು. ಪ್ರತಿಯೊಂದು ಬಹಳನ ರೀಸನೇಬಲ್ ಅಂತ ಅನಿಸ್ತು ನನ್ಗ. ಇಲ್ಲಿ ಮದ್ವಿ ಶಾಪಿಂಗ್ ಕೂಡ ಮಾಡ್ಬೋದು, ರೆಗ್ಯುಲರ್ ನೀವು ಹಾಕೊಳ್ಳೋದಕ್ಕೆ ಶಾಪಿಂಗ್ ಕೂಡ ಮಾಡ್ಬೋದು. ಬಹಳ ಒಂದು ಒಳ್ಳೆ ಕ್ವಾಲಿಟಿ ಮತ್ತೆ ಒಳ್ಳೆ ದರದೊಳಗೆ ನಿಮ್ಗೆ ಸಿಗ್ತಾವೆ ಇಲ್ಲಿ ಬಟ್ಟೆಗಳು.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ದಿವಸ ನಾನು ನಿಮಗೆ ಹುಬ್ಬಳ್ಳಿ ಒಳಗೆ ಹೊಸದಾಗಿ ಸ್ಟಾರ್ಟ್ ಆಗಿರುವಂಥ ಗೋಕುಲ್ ರೋಡ್ ಒಳಗಿರುವಂಥ ಒಂದು ಮಾಂಗಲ್ಯ ಶಾಪಿಂಗ್ ಮಾಲನ್ನು ನಿಮ್ಗೆ ತೋರಿಸ್ಕೊಟ್ಟಿನಿ. ನಿಮಗೆಲ್ಲ ವಿಡಿಯೋ ಇಷ್ಟ ಆಗೈತೆ ಅನ್ಕೊಂಡಿನಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡ್ರಿ. ಮತ್ತು ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. Thank you.